ಕಲಬುರಗಿ ಸರ್ಕಾರಿ ಪದವಿ ಮಹಾವಿದ್ಯಾಲಯ ಉಳಿಸಿ ವಿದ್ಯಾರ್ಥಿಗಳ ಕಾಲೇಜು ಭೂಮಿ ಕಾಲೇಜ್ಗೆ ಶಿಕ್ಷಣಕ್ಕೇತರ ಕೆಲಸಕ್ಕೆ ಅಲ್ಲ, ರಾಜ್ಯ ಸರ್ಕಾರದ ಒತ್ತುವರಿ ನಿಲ್ಲಿಸಿ ವಿದ್ಯಾರ್ಥಿಗಳ ಆಗ್ರಹ. ಕಲಬುರಗಿಯಲ್ಲಿ ಸರ್ಕಾರಿ ಪದವಿ ಮಹಾವಿದ್ಯಾಲಯಕ್ಕೆ ಸೇರಿದ ಭೂಮಿಯನ್ನ ಕರ್ನಾಟಕ ಪ್ರದೇಶ ಕುರುಬರ ಸಂಘಕ್ಕೆ ಕೊಡಬೇಕು ಎಂದು ನಿರ್ಧರಿಸಿರುವ ಸಚಿವ ಸಂಪುಟದ ನಿರ್ಧಾರವನ್ನ ಖಂಡಿಸಿ ಸರ್ಕಾರಿ ಪದವಿ ಮಹಾವಿದ್ಯಾಲಯ ಉಳಿಸಿ ಹೋರಾಟ ಸಮಿತಿ ಎಐಡಿಎಸ್ಒ ವಿದ್ಯಾರ್ಥಿ ಸಂಘಟನೆಯ ನೇತೃತ್ವದಲ್ಲಿ ನಗರದ ಸರ್ಕಾರಿ ಪದವಿ ಮಹಾವಿದ್ಯಾಲಯದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಎಐಡಿಎಸ್ಒ ಜಿಲ್ಲಾ ಕಾರ್ಯದರ್ಶಿ ತಳಜ ರಾಮ್ ಎನ್ಕೆ ಮಾತನಾಡ್ತಾ, ಸರ್ಕಾರಿ ಪದವಿ ಮಹಾವಿದ್ಯಾಲಯದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣವನ್ನ ಪಡೆಯುತ್ತಿದ್ದಾರೆ. ಈ ಪದವಿ ಕಾಲೇಜಿಗೆ ಸೇರಿದ ಮೂರು ಎಕರೆ ಏಳು ಗುಂಟೆ ಜಮೀನನ್ನ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಇವರಿಗೆ ಕೊಡಬೇಕು ಎಂದು ರಾಜ್ಯ ಸಚಿವ ಸಂಪುಟದಲ್ಲಿ ನಿರ್ಧರಿಸಿರುವುದು ವಿದ್ಯಾರ್ಥಿಗಳ ಶೈಕ್ಷಣಿಕ ಏಳಿಗೆಗೆ ತೊಂದರೆ, ವಿದ್ಯಾರ್ಥಿಗಳಲ್ಲಿ ಆದರ್ಶ ಮೌಲ್ಯಗಳನ್ನ ತುಂಬಬೇಕು ಎಂದು ಪ್ರೀತಿ ದೊಡ್ಮನಿ ಅವರು ಮಾತನಾಡಿದರು. Mallikarjun Sangolgi, N K S T V four news, Kalaburagi.
ಆ, ಸರ್ಕಾರಿ ಪದವಿ ಮಹಾವಿದ್ಯಾಲಯ ಅಟಾನಮಸ್ ಡಿಗ್ರಿ ಕಾಲೇಜ್ನಲ್ಲಿ ಇಡೀ ಜಿಲ್ಲೆಯಾದ್ಯಂತ ಹೆಡ್ ಕ್ವಾರ್ಟರ್ ನಲ್ಲಿ ಇರುವಂತಹ ಒಂದೇ ಒಂದು ಗೌರ್ಮೆಂಟ್ ಕಾಲೇಜ್ ಇರೋದು, ಡಿಗ್ರಿ ಕಾಲೇಜ್ ಇರೋದು, ಅದು ಗೌರ್ಮೆಂಟ್ ಅಟಾನಮಸ್ ಡಿಗ್ರಿ ಕಾಲೇಜು. ಇವಾಗ ಏನ್ ಮಾಡ್ತಾ ಇದಾರೆ ಅಂದ್ರೆ ಅಲ್ಲಿರುವಂತ ಮೂರ್ ಎಕರೆ ಏಳು ಗುಂಟೆ ಜಾಗನ ಬೇರೆ ಕುರುಬ ಸಮಾಜಕ್ಕೆ ಅದನ್ನ ಕೊಡ್ತಾ ಇದಾರೆ ಸರ್ಕಾರ. ಇಲ್ಲಿ ಇಲ್ಲೆಲ್ಲೂ ಅದು ವರ್ಕ್ ಆಗಿಲ್ಲ ಅಂತೇಳಿ ಅಲ್ಲಿ ಸಚಿವ ಸಂಪುಟದೊಳಗೆ ಅದನ್ನ ಅಂಗೀಕಾರ ಕೂಡ ಮಾಡಿದ್ದಾರೆ. ಬಟ್ ಇಲ್ಲಿ ನಾವು ಪ್ರಶ್ನೆ ಮಾಡ್ತಾ ಇರೋದು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಾವು ಅವ್ರಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದಾರೆ. ಬಟ್ ಅದೇ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಕಾಲೇಜಿನ ಆವರಣದಲ್ಲಿ ಕಾಲೇಜಿನ ಅಥಾರಿಟಿ ವರ್ಕ್ ಆಗೋ ನಿಟ್ಟಿನಲ್ಲಿ ಅಲ್ಲಿ ಒಂದು ದೊಡ್ಡ ಲೈಬ್ರರಿ ಕೊಡ್ರಿ, ಅಲ್ಲಿ ಚಂದ ಗ್ರೌಂಡ್ ಫೆಸಿಲಿಟೀಸ್ ಮಾಡ್ಕೊಡ್ರಿ, ಇದಕ್ಕೆಲ್ಲ ಫಂಡ್ ರಿಲೀಸ್ ಮಾಡೋದನ್ನ ಬಿಟ್ಟು ಇದ್ದಿರುವಂತ ಕಾಲೇಜ್ ಜಾಗನ ಬೇರೆ ಕೊಡೋದು ಯಾವ ನ್ಯಾಯ? ಇದು ಹೆಂಗ ವಿದ್ಯಾರ್ಥಿಗಳಿಗೆ ಹಿತದೃಷ್ಟಿ ಆಗುತ್ತೆ? ಇದನ್ನ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಉತ್ತರ ಕೊಡ್ಬೇಕು ಅಂತೇಳಿ ಆ, ನಾವು ಡಿಮ್ಯಾಂಡ್ ಮಾಡ್ತಾ ಇರೋದು. ಜೊತೆಗೆ ಈ ಕಾಲೇಜಿನ ಜಾಗವನ್ನ ಈ ಕೂಡ್ಲೆ ವಾಪಸ್ ಕಾಲೇಜಿಗೆ ಬಿಡ್ಬೇಕು, ಕಾಲೇಜಿಗೆ ಕೊಡ್ಬೇಕು. ಅದನ್ನ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಸರ್ಕಾರ ಏನ್ ಅದಕ್ಕೆ ಫಂಡ್ ರಿಲೀಸ್ ಮಾಡ್ಬೇಕು ಅದನ್ನ ಕೊಡ್ಬೇಕು ಅಂತ ಹೇಳಿ ನಾವು ಎ I D S ವಿದ್ಯಾರ್ಥಿ ಸಂಘಟನೆ ಮತ್ತೆ ಆ ಸರ್ಕಾರಿ ಪದವಿ ಮಹಾವಿದ್ಯಾಲಯದಲ್ಲ ಅರವತ್ತು ಜನಗಳ ಒಂದು ಸ್ಟ್ರಗಲ್ ಕಮಿಟಿಯಿಂದ ಈ ಒಂದು ಹೋರಾಟನ ಕೈಗೊಂಡಿತ್ತು. ಕೂಡ್ಲೆ ಸರ್ಕಾರ ಇದಕ್ಕೆ ಉತ್ತರ ಕೊಡ್ಬೇಕು, ಇಲ್ಲಾಂದ್ರೆ ಉನ್ನತ ಹೋರಾಟಕ್ಕೆ ಆ ಸರ್ಕಾರ ನೇರ ಹೊಣೆ ಆಗುತ್ತೆ ಅಂತ ಹೇಳ್ತಾ ಎ I D S ವಿದ್ಯಾರ್ಥಿ ಸಂಘಟನೆ ಜಿಲ್ಲಾ ಉಪಾಧ್ಯಕ್ಷರು ಪ್ರೀತಿ ದೊಡ್ಡಮನೆ.
ನಮಸ್ಕಾರಗಳು. ಈ ನಮ್ಮ ಆಟೋನಮಸ್ ಕಾಲೇಜ್ ಕಾಲೇಜ್ದಲ್ಲಿ ಈಗ ಮೂರ್ ಎಕರೆ ಏಳು ಗುಂಟೆ ಜಾಗ ಕೇಳ್ತಿದಾರೆ ಗೌರ್ಮೆಂಟ್. ಯಾಕಂದ್ರೆ ಅವ್ರು ಗೌರ್ಮೆಂಟ್ ನಮ್ಗೆ ಸೌಲಭ್ಯ ಮಾಡ್ಕೊಡ್ಬೇಕು, ನಮ್ ಜಾಗ ಕೇಳ್ಬಾರ್ದು ಆಕ್ಚುಲಿ ಅವ್ರು. ಬಟ್ ಇವಾಗ ಇದು ಜಾಗ ಕೇಳಿದಾರೆ ಕುರುಬ ಸಮುದಾಯ, ಮತ್ತೆ ಬಿಟ್ರೆ ಬೇರೆ ಸಮುದಾಯದ ಬಿ ಜಾಗ ಕೇಳ್ತಾರ ಬಂದಿ ಬಂದಿ. ಹಂಗಾಗಿ ಅವ್ರು ನಮ್ಗ ಆಕ್ಚುಲಿ ಅವರೇ ನಮಗ್ ಲೈಬ್ರರಿ ಕಟ್ಟಿಸ್ಕೊಡ್ಬೇಕು. ಮಕ್ಕಳಿಗೆ ಇದು ಸರಿಯಾಗಿ ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ಬಸ್ ಪಾಸ್ ಇಲ್ಲ,
ಇದೆಲ್ಲದ್ರ ಬಗ್ಗೆ.
ಎಲ್ಲದ್ರ ಬಗ್ಗೆ ಕ- ಇದು ಸರ್ಕಾರ ಕೈಗೊಳ್ಬೇಕಂತ ಮತ್ತ ರಿಟರ್ನ್ ಜಾಗ ಕೊಡ್ಬೇಕಂತ ಕೇಳ್ಕೊತೀನಿ. ಧನ್ಯವಾದಗಳು.